ಹರಿ ಓಂ ಶ್ರೀ ಗಣೇಶಾಯ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು Mangalore Samachar ವಾಹಿನಿಯ ವಿಶಿಷ್ಟ ಸಾಧಕ ವ್ಯಕ್ತಿಗಳ ಪರಿಚಯ ಮಾಲಿಕೆಯಲ್ಲಿ ಚನ್ನರಾಯಪಟ್ಟಣದಲ್ಲಿರ್ತಕ್ಕಂತಹ ಸಿ.ಎನ್. ಅಶೋಕ್ ಕುಮಾರ್ ಅವರು, ಸಿ.ಎನ್. ಅಶೋಕ್ ಸೌರ್ ಅವರು ಮಕ್ಕಳ ಸಾಹಿತ್ಯದ ರಾಜ್ಯಾಧ್ಯಕ್ಷರು, ಪರಿಸರ ಪ್ರೇಮಿ, ಅಷ್ಟು ಅಲ್ಲದೆ ಅನೇಕ ಸಮಾಜ ಸೇವಾ ಸುಧಾರಕರು ಆದಂಥ ಸಿ.ಎನ್. ಅಶೋಕ್ ಕುಮಾರ್ ಅವರನ್ನು ಈ ಸಂದರ್ಭದಲ್ಲಿ ವಾಹಿನಿಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಿಮ್ಮ ಸಂಪೂರ್ಣ ಪರಿಚಯವನ್ನು ವೀಕ್ಷಕರಿಗಾಗಿ ನೀಡಬೇಕಾಗಿ ವಿನಂತಿ ಸರ್.
ನಾವು ಹುಟ್ಟು ಚನ್ನರಾಯಪಟ್ಟಣ, ಜಯಮ್ಮ ನಂಜುಂಡೇಗೌಡರ ಮಗನಾಗಿ ಜನಿಸಿದನು. ನಮ್ಮ ಕುಟುಂಬ ಕೃಷಿ ಪ್ರಧಾನವಾದಂಥ ಕುಟುಂಬ. ಕೃಷಿಯನ್ನೇ ಅವಲಂಬನೆ ಮಾಡಿ ಬದುಕು ನಮ್ಮದು. ಸಹಜವಾಗಿ ನಮಗೆಲ್ಲ ಕೃಷಿಯ ಬಗ್ಗೆ, ಪರಿಸರದ ಬಗ್ಗೆ ಆಸಕ್ತಿಯನ್ನು ಬೆಳೀತು. ನನ್ನ ಬದುಕಿನಲ್ಲಿ ಎರಡು ವಿಚಾರಗಳ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದೀನಿ. ಒಂದು ಮರ, ಇನ್ನೊಂದು ಮಗು. ನಿಜವಾಗ್ಲೂ ದೇವರು ಅಂದರೆ ನಿಜವಾಗ್ಲೂ ಪ್ರಕೃತಿನೇ ದೇವರು, ಈ ಪರಿಸರನೇ ದೇವರು. ಮಕ್ಕಳ ಮನಸ್ಸು ನಿರ್ಮಲವಾದದ್ದು, ಸ್ವಚ್ಛವಾದದ್ದು, ಓಕೆ, ಕಲ್ಮಶ ಅನ್ನೋದೇ ಇರಲ್ಲ. ಕುವೆಂಪು ಒಂದು ಕಡೆ ಹೇಳ್ತಾರೆ, ಹುಟ್ಟುತ್ತ ಮಗು ವಿಶ್ವಮಾನವ, ಬೆಳೆಯುತ್ತ ಅಲ್ಪ ಮಾನವ ಅಂತೇಳಿ ಅಂತ. ಹುಟ್ಟಿದಾಗ ಮಗು ದೇವರ ಸ್ವರೂಪವಾಗಿರ್ತದೆ, ಅದಕ್ಕೆ ಕೆಟ್ಟದ ಬಗ್ಗೆ, ಒಳ್ಳೆಯದ್ರ ಬಗ್ಗೆ ಅರಿವಿರಲ್ಲ. ಅಂಥ ಮಗುವನ್ನು ನಾವು ಸಮಾಜದಲ್ಲಿ ಮಕ್ಕಳಿಗೆ ವಿಶ್ವಮಾನವ ಸಂದೇಶವನ್ನು ತಲುಪಿಸುವ ದೃಷ್ಟಿಯಿಂದ ಮಕ್ಕಳ ಸಾಹಿತ್ಯ ಪರಿಷತ್ತನ್ನು ಹುಟ್ಟಿ ಹಾಕಿದ್ದು. ಮಕ್ಕಳೇ ದೇಶದ ಸತ್ಪ್ರಜೆಗಳು. ದೇಶ ನಿರ್ಮಾಣ ಕಾರ್ಯದಲ್ಲಿ ಮಕ್ಕಳೇ ಭಾಗವಹಿಸುವಂಥದ್ದು.
ಹೌದು.
ಈ ದೇಶವನ್ನು ಬಲಿಷ್ಠವಾಗಿ ಕಟ್ಟಬೇಕು ಅಂದರೆ ಬಲಿಷ್ಠವಾದಂಥ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ತುಂಬಿರುವಂಥ ಮಕ್ಕಳನ್ನ ದೇಶಕ್ಕೆ ಕೊಡುವಂಥ ಉತ್ಕಟವಾದ ಆಸೆಯಿಂದ ಮಕ್ಕಳ ಸಾಹಿತ್ಯ ಪರಿಷತ್ತನ್ನು ಕಟ್ಟಿ ಅದ್ರ ಮೂಲಕ ಮಕ್ಕಳಲ್ಲಿ ದೇಶ ಪ್ರೇಮವನ್ನು ಬಿತ್ತಾ ಇದ್ದೀವಿ. ದೇಶ ಪ್ರೇಮವನ್ನು ಅನ್ನೋದಕ್ಕಿಂತಲೂ ಈ ಮಣ್ಣಿನ ಸಹಜವಾದ, ಈ ಮಣ್ಣಿನ ಅಲ್ಲಿರುವಂಥ ಸತ್ವಗಳನ್ನು ಕುಡಿದಂಥ ಬಲಿಷ್ಠವಾದಂಥ ಭಾವನೆಗಳನ್ನು ಮಕ್ಕಳಲ್ಲಿ ಒಂದೇ ಸರಿ ತುಂಬಲಿಕ್ಕೆ ಸಾಧ್ಯ ಇಲ್ಲ, ಹಂತ ಹಂತವಾಗಿ ತುಂಬ್ತಾ ಹೋಗಬೇಕು. ಆ ಪರಿಷತ್ತಿನ ವತಿಯಿಂದ ಹಂತ ಹಂತವಾಗಿ ಮಕ್ಕಳಲ್ಲಿ ದೇಶ ಪ್ರೇಮವನ್ನು, ನಾಡ ಪ್ರೇಮವನ್ನು, ಹುಟ್ಟಿದ ನೆಲದ ಪ್ರೇಮವನ್ನು ಹುಟ್ಟಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಖಂಡಿತ.
ಬಹುಶಃ ಈ ನಿಟ್ಟಿನಲ್ಲಿ ಪರಿಷತ್ತು ಲಕ್ಷಾಂತರ ಮಕ್ಕಳಲ್ಲಿ ದೇಶ ಪ್ರೇಮನ ಬೆಳೆಸಿದೆ, ಸಾಹಿತ್ಯ ಪ್ರೇಮನ ಬೆಳೆಸಿದೆ, ಕಾವ್ಯ ಪ್ರೇಮವನ್ನು ಬೆಳೆಸಿದೆ. ಇದಕ್ಕಿಂತ ಹೆಚ್ಚಾಗಿ ಈ ಮಣ್ಣಿನ ಸತ್ವವನ್ನು, ಮಣ್ಣಿನಂಥ ಮೂಲ ತತ್ವಗಳನ್ನು ಇವತ್ತು ಮಕ್ಕಳಲ್ಲಿ ಅರಿವು ಮೂಡಿಸುವಂಥ ಕೆಲಸ ಮಾಡ್ತಾ ಬಂದಿದೆ ಮಕ್ಕಳ ಸಾಹಿತ್ಯ ಪರಿಷತ್ತು. ಅದನ್ನು ನನ್ನ ದೃಷ್ಟಿಯಲ್ಲಿ ಮಕ್ಕಳೇ ದೇವರು, ಪ್ರಕೃತಿಯೇ ದೇವರು. ಈ ಎರಡನ್ನೂ ಕೂಡ ಪೂಜಿಸಬೇಕು, ಇವೆರಡನ್ನೂ ಕೂಡ ಆರಾಧಿಸಬೇಕು, ಈ ಎರಡನ್ನೂ ರಕ್ಷಣೆ ಮಾಡಬೇಕು, ಈ ಎರಡನ್ನೂ ಕೂಡ ಮುಂದಿನ ತಲೆಮಾರಿಗೆ ಒಳ್ಳೆಯದನ್ನು ಬಿಟ್ಟು ಹೋಗೋ ಕೆಲಸವನ್ನು ಮಾಡಬೇಕು. ಅಂದರೆ ಒಂದು ದೇಶದ ಭವಿಷ್ಯವನ್ನು ರೂಪಿಸುವಂಥ ಮಕ್ಕಳನ್ನು ಒಳ್ಳೆಯದಾಗಿ ಮುಖ್ಯ ಬೆಳೆಸಬೇಕು ಎಂದು ಈ ಸುಂದರವಾದ ಪ್ರಕೃತಿಯನ್ನು, ಈ ಸುಂದರವಾದಂಥ ನಿಸರ್ಗವನ್ನು ಮುಂದಿನ ತಲೆಮಾರಿಗೆ ಬಿಟ್ಟೋ ಕೆಲಸವನ್ನು ಮಾಡಬೇಕು ಅಂತ ನಾನು ಕೂಡ ಭಾವಿಸ್ತೀನಿ ಸರ್.
ತುಂಬ ಸಂತೋಷ, ಒಳ್ಳೆ ರೀತಿಯ ಮಾಹಿತಿಯನ್ನು ನೀಡಿದಿರಿ. ಮಕ್ಕಳೇ ದೇವರು, ಖಂಡಿತವಾಗಿಯೂ ಸತ್ಯ. ನೋಡಿ, ಒಂದು ಕಡೆ ಹೇಳುತ್ತೆ, ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ, ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನದಲ್ಲೂ ಕಪಟ ಇಲ್ಲ, ಇಬ್ಬರ ಮನದಲ್ಲೂ ಕಪಟ ಇಲ್ಲ. ಈ ಅಂಶವನ್ನು ಭಾಳ ಚೆನ್ನಾಗಿ ವಿವರಿಸಿದ್ದೀರಾ ಸರ್. ನಿಜವಾಗಿ ನಿಮ್ಮ ಈ ಕೆಲಸ ಒಳ್ಳೆಯದಾಗಲಿ ಅಂತ ವಾಹಿನಿ ನಿಮಗೆ ಶುಭ ಹಾರೈಸ್ತಾ ಇದೆ.
ಈಗ ಒಂದು ಮರವನ್ನಿಟ್ಟರೆ, ಒಂದು ಗಿಡವನ್ನಿಟ್ಟರೆ ಆ ಗಿಡ ಹಣ್ಣು ಕೊಡುತ್ತೆ, ಕಾಯಿ ಕೊಡುತ್ತೆ, ಹೂ ಕೊಡುತ್ತೆ, ಎಲೆ ಕೊಡುತ್ತೆ, ಎಲ್ಲವನ್ನ ಕೊಡುತ್ತೆ. ಇದಕ್ಕಿಂತ ಮುಖ್ಯವಾಗಿ ಪ್ರಾಣವಾಯು ಅಂತ ಆಮ್ಲಜನಕವನ್ನು ಕೊಡುತ್ತೆ.
ಹೌದು.
ನಿಸರ್ಗದಲ್ಲಿರುವಂಥ ಮಲಿನವಾದಂಥ ಉಸಿರಾದಂಥ ಇಂಗಾಲ ಡೈಆಕ್ಸೈಡ್ ನೀರು ಕೊಡುತ್ತೆ. ಅದು ಯಾವುದನ್ನು ಕೊಡ್ಬೇಕಾದ್ರೆ, ಹಣ್ಣು ಕೊಡ್ಬೇಕಾದ್ರೆ, ಎಲೆ ಕೊಡ್ಬೇಕಾದ್ರೆ, ಇವನು ಒಕ್ಕಲಿಗ, ಇವನು ಹಿಂದೂ, ಇವನು ಬ್ರಾಹ್ಮಣ, ಇವನು ಕ್ರೈಸ್ತ ಅಂತ ಯಾವುದೇ ಭಾವನೆಗಳಿಲ್ಲದೆ ಸಮಸ್ತ ಜನಕ್ಕೂ, ಇಡೀ ಸಮುದಾಯಕ್ಕೆ, ಇಡೀ ಸಮಾಜಕ್ಕೆ ಎಲ್ಲವನ್ನ ಕೊಡುತ್ತೆ ಒಂದು ಮರ.
ಹೌದು ಹೌದು ಹೌದು, ಇರಲ್ಲ. ಹೌದೌದು
ಅದಕ್ಕೆ ಒಂದು ಮಗು ಅಷ್ಟೇ, ಅದಕ್ಕೆ ಯಾವುದೇ ರೀತಿಯ ಇವನು ಕೆಳಜಾತಿಯವನು ಮೇಲ್ಜಾತಿಯವನು ಏನೂ ಕೂಡ ಗೊತ್ತಿರಲ್ಲ ಆ ಮಗುಗೆ. ಬೆಳೀತಾ ಬೆಳೀತಾ ಆ ಮಗುವನ್ನು ವಿಷವೆಂಬ ಜಾತಿಯನ್ನು ತುಂಬ್ತಾ ಹೋಗ್ತಾ ಇದ್ದೀವಿ.
ಹೌದು. ಹ್ಞೂ,
ಬಹುಶಃ ಆ ಮಗುವಿನಲ್ಲಿ ನಾವು ವಿಶ್ವಪ್ರೇಮವನ್ನು ಹುಟ್ಟಿ ಹಾಕೋದೇ ನಮ್ಮ ಮೂಲ ಉದ್ದೇಶ ಆಗಿದೆ ಸರ್.
ಖಂಡಿತ ಒಳ್ಳೆಯ ಮಾತನ್ನು ಹೇಳಿದಿರಿ. ಈಗ ಸ್ವಲ್ಪ ಹಿನ್ನೆಲೆಗೆ ಹೋಗುವುದಾದರೆ, ನಿಮ್ಮ ಹೆಸರು CN Ashok Kumar ಅಲ್ವಾ ಸರ್?
ಹೌದು ಸರ್.
ಹಾಂ, ನೀವು ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿ, ನಿಮ್ಮ ಬಂಧು ಬಳಗ, ನಿಮ್ಮ ಮನೆಯವರು, ಇವರ ಸ್ವಲ್ಪ ಪರಿಚಯ ಕೊಟ್ಟು ಮುಂದೆ ನಾವು ಮಾತುಕತೆ ಮುಂದುವರಿಸುವ ಸರ್.
ನನ್ನ ತಂದೆ ತಾಯಿಯ ಹೆಸರು ಜಯಮ್ಮ ನಂಜುಂಡೇಗೌಡ ಅಂತೇಳಿ.
ಹ್ಞೂ
ನನ್ನ ಹೆಸರು CN Ashok ಅಂತೇಳಿ.
ಹ್ಞೂ ಹ್ಞೂ
ನನ್ನ ಹೆಂಡತಿ ಹೆಸರು ರಾಧಮ್ಮ ರಾಧಾ ಅಂತೇಳಿ.
ಹ್ಞೂ
ನನಗೆ 3 ಜನ ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬರು ಮಗ.
ಹ್ಞೂ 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 ಹ್ಞೂ
ಮಗ ಇಂಜಿನಿಯರ್ ಮಾಡ್ತಾನೆ. ಹೆಣ್ಮಕ್ಳು ಪ್ರಿಯಾಂಕಾ ಮತ್ತು ಮೇಘನಾ ಅಂತೇಳಿ.
ಹ್ಞೂ ಹ್ಞೂ
ನನ್ನ ಸ್ವಲ್ಪ ಪುಟ್ಟ ಕುಟುಂಬ, ಎಲ್ಲ ತಂದೆ ತಾಯಿಗಳ ಜೊತೆ ಹೊಸ ಅವಿಭಕ್ತ ಕುಟುಂಬ, ತಂದೆ ತಾಯಿಗಳೆಲ್ಲ ಜೊತೆಗೆ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಮೂಲ ವೃತ್ತಿ ಕೃಷಿ.
ಓಹೋ, ತುಂಬ ಒಳ್ಳೆಯ ಮಾಹಿತಿಯನ್ನು ನೀಡಿದ್ದೀರಿ. ಈಗ ನಿಮ್ಮ ಬಾಲ್ಯ ಶಿಕ್ಷಣ ಎಲ್ಲಿ ಆಯಿತು, ಹೇಗಾಯಿತು?
ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದೆ.
ಹಾಂ,
ನಾನು ಆಗಲೇ ಹೇಳಿದೆ, ನಮ್ಮ ಕುಟುಂಬ ಕೃಷಿ ಪ್ರಧಾನವಾದಂಥ ಕುಟುಂಬ.
ಹೌದು.
ಈ ಹಿನ್ನೆಲೆಯಲ್ಲಿ ನನಗೆ ಸಹಜವಾಗಿಯೇ ನಿಸರ್ಗದ ಬಗ್ಗೆ, ಪ್ರಕೃತಿ ಬಗ್ಗೆ ಪ್ರೀತಿ ಬೆಳೀತಾ ಹೋಗ್ತು.
ಹಾಂ ಹಾಂ ಹಾಂ
ನಮ್ಮ ಹಿರಿಯರು ಹೇಳ್ತಾರೆ, ನಮ್ಮ ಜಾನಪದರು ಹೇಳ್ತಾರೆ, ಬೆಳಗೆದ್ದು ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯುವಂಥ ಈ ಪ್ರಕೃತಿಯನ್ನು, ಈ ಮಣ್ಣನ್ನು, ಈ ನದಿಗಳನ್ನು, ಗುಡ್ಡ ಬೆಟ್ಟಗುಡ್ಡಗಳನ್ನು, ಸರೋವರಗಳನ್ನು ಎಲ್ಲವನ್ನ ನಮ್ಮ ಪೂರ್ವಿಕರು ಪ್ರೀತಿಸ್ತಾ ಇದ್ರು.
ಹೌದು, ಖಂಡಿತ.
ಅವರೆಲ್ಲರ ಪ್ರೀತಿಗೆ ಇಡೀ ನಿಸರ್ಗವೇ ಅವ್ರ ಪರವಾಗಿತ್ತು. ನಿಸರ್ಗಕ್ಕೆ ಪೂರಕವಾದಂಥ ಕೆಲಸವನ್ನ ಮಾಡ್ತಾ ಇದ್ರು. ಯಾರು ಕೂಡ ನಿಸರ್ಗಕ್ಕೆ ವ್ಯತಿರಿಕ್ತವಾದ ಕೆಲಸವನ್ನ ಮಾಡ್ತಿರ್ಲಿಲ್ಲ, ನಿಸರ್ಗನ ಹಾಳು ಮಾಡೋ ಕೆಲಸನ ಮಾಡ್ತಿರ್ಲಿಲ್ಲ ನಮ್ಮ ಪೂರ್ವಿಕರು.
ಹಾಂ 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 ಹ್ಞೂ
ನಿಸರ್ಗವನ್ನ ಉಳಿವಿಗಾಗಿ ಈ ಪಂಚಭೂತಗಳಿಂದ ಈ ಜಗತ್ತು ನಿರ್ಮಾಣ ಆಗಿದೆ. ಈ ಪಂಚಭೂತಗಳನ್ನ ನಾವು ಗೌರವ ಕೊಡಬೇಕು ಅಂತೇಳಿ ಪಂಚಭೂತಗಳ ವಿರುದ್ಧ ಕೆಲಸ ಮಾಡ್ತಿರ್ಲಿಲ್ಲ. ಆದ್ರೆ ಇವತ್ತು ನಿಸರ್ಗವನ್ನು ಹಾಳು ಮಾಡ್ತಾ ಇದೀವಿ, ಪ್ರಕೃತಿನ ಹಾಳು ಮಾಡ್ತಾ ಇದೀವಿ, ಎಲ್ಲವನ್ನ ಹಾಳು ಮಾಡ್ತಾ ಇದೀವಿ.
ಹ್ಞೂ
ನಾವು ಕುಡಿಯುವ ನೀರು ಪ್ರಕೃತಿಯಿಂದ ಬಂದಂಥದ್ದು, ಸೇವಿಸುವಂಥ ಗಾಳಿ ಪ್ರಕೃತಿಯಿಂದ ಬಂದಂಥದ್ದು, ಸೇವಿಸುವ ಅನ್ನ ಪ್ರಕೃತಿಯಿಂದ ಬಂದದ್ದು, ಎಲ್ಲವನ್ನ ಪ್ರಕೃತಿಯಿಂದ ಪಡೆದಿದ್ದೀವಿ. ಅದೇ ಪ್ರಕೃತಿಗಾಗಿ ನಾವೇನು ಮಾಡಿದ್ದೀವಿ ಅಂದ್ರೆ ಏನೂ ಕೂಡ ಮಾಡಿಲ್ಲ ಅಂತ ನಾನು ಕೂಡ ಭಾವಿಸ್ತೀನಿ.
ಹೌದು ಸರ್, ಖಂಡಿತ ಒಳ್ಳೆಯ ಮಾತು. ಈಗಾಗಲೇ ಹಲವು ವಿಚಾರಗಳನ್ನು ನಾವು ಚರ್ಚಿಸಿದ್ದೇವೆ, ನಿಮ್ಮ ಶಿಕ್ಷಣ, ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಚರ್ಚಿಸಿದ್ದೇವೆ. ಈಗ ನೇರವಾಗಿ ವಿಷಯಕ್ಕೆ ಬರುವುದಾದರೆ, ನೀವು ಓರ್ವ ಪರಿಸರ ಪ್ರೇಮಿಯಿಂದ ಆರಂಭಿಸ್ತಾ ಇದ್ದೀರಿ. ಪರಿಸರ ಪ್ರೇಮಿಯಾಗಿದ್ದೀರಿ. ಈಗಾಗಲೇ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀರಿ. ಮರವೇ ವರ, ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡ್ತಕ್ಕಂಥದ್ದು, ಗಾಳಿಯನ್ನು ಕೊಡ್ತಕ್ಕಂಥದ್ದು, ನೀರನ್ನು ಕೊಡ್ತಕ್ಕಂಥದ್ದು, ಜಾತಿ ಭೇದ ಯಾವುದೂ ಇಲ್ಲದೆ ಸರ್ವರನ್ನು ಸರ್ವ ಜನಾಂಗಕ್ಕೆ ಆಹಾರ ಕೊಡ್ತಕ್ಕಂಥದ್ದು ವೃಕ್ಷ ಎಂಬುದನ್ನು ಹೇಳಿದಿರಿ. ಆದರೆ ಇದರ ಮೇಲೆ ಪ್ರೀತಿಯಿಂದ ನೀವು ಏನೆಲ್ಲ ಕೆಲಸವನ್ನು ಮಾಡಿದಿರಿ, ಯಾವಾಗದಿಂದ ಮಾಡಿದಿರಿ?
ಪ್ರತಿಯೊಬ್ಬ ವ್ಯಕ್ತಿಗೂ ಜೀವಿತಾವಧಿಯಲ್ಲಿ ಋಣಗಳನ್ನ ತೀರಿಸಬೇಕಾಗತ್ತೆ. ತಂದೆ ತಾಯಿಗಳ ಋಣ, ಗುರುಗಳ ಋಣ, ಅದೇ ಥರ ಈ ಪ್ರಕೃತಿಯ ಋಣವನ್ನು, ಜನ್ಮ ನೀಡಿದಂಥ ಭೂಮಿಯ ಋಣವನ್ನು ತೀರಿಸಬೇಕಾಗತ್ತೆ. ಪಂಪ ಒಂದು ಕಡೆ ಹೇಳ್ತಾನೆ, ಬನವಾಸಿ ದೇಶದ ಬಗ್ಗೆ ಅವನು ಹೇಳ್ತಾ ಹೋಗ್ತಾನೆ. ಈ ಬನವಾಸಿ ದೇಶದಲ್ಲಿ ಮನುಷ್ಯನ ಹುಟ್ಟಲಿಕ್ಕಾಗದೇ ಕೂಡ ಮರಿ ದುಂಬಿಯಾಗಿಯೋ ಕೋಗಿಲೆಯಾಗಿಯೋ ಹುಟ್ಟಿ ಈ ಬನವಾಸಿ ಋಣ ತೀರ್ಸಪ್ಪ ಅಂತೇಳಿ.
ಹೌದು. ಹೌದು,
ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವಿತ ಅವಧಿಯಲ್ಲಿ ತನ್ನ ಹುಟ್ಟಿದ ಊರಿನ ಋಣವನ್ನು ತೀರಿಸಬೇಕಾಗುತ್ತೆ.
ಖಂಡಿತ.
ಶ್ರೀರಾಮಚಂದ್ರ ಹೇಳ್ತಾನೆ, ನಾವು ಹುಟ್ಟಿದ ಊರು ಸ್ವರ್ಗಕ್ಕಿಂತಲೂ ಮೇಲು ಅಂತೇಳಿ ಅಂತ ಹುಟ್ಟಿದ ಊರಿಗೆ ಆ ಋಣ ನಮ್ಮೆಲ್ಲರಿಗೂ ಇದೆ.
ಹೌದು,
ಆ ಋಣವನ್ನು ತೀರಿಸ್ಬೇಕಾದ್ರೆ ನಾವು ನಿಸರ್ಗವನ್ನು ಪ್ರೀತಿಸ್ತೀವಿ, ಈ ಭೂಮಿಯನ್ನು ಪ್ರೀತಿಸ್ತೀವಿ.
ಪೂಜಿಸಬೇಕು.
ನಮ್ಮ ಭೂಮಿ ನಮ್ಗೆ ಅನ್ನ ಕೊಡುವಂಥ ದೇವತೆ, ಭೂತಾಯಿ.
ಹೌದು,
ಭಾಷಾ ನಮಗೆ ಆಶ್ರಯದಾತೆ, ಅನ್ನದಾತೆ ಈ ಭೂಮಿ ತಾಯಿ.
ಹ್ಞೂ
ಭೂಮಿಯನ್ನು ನಮ್ಮ ಪೂರ್ವಿಕರು ಪೂಜೆ ಮಾಡ್ತಾಯಿದ್ರು. ಬಹುಶಃ ಭೂಮಿಯನ್ನು
ಹ್ಞೂ
ಹೃದಯದಿಂದ ತುಂಬ ಪ್ರೀತಿಸ್ತಾ ಇದ್ರು. ಅದಕ್ಕೆ ಹೇಳಿದೆ, ಎತ್ತ ತಾಯಿ ಋಣಕ್ಕಿಂತಲೂ ಜನ್ಮ ನೀಡಿದಂಥ ಈ ಭೂಮಿಯ ಮಣ್ಣಿನ ಋಣ ತುಂಬ ದೊಡ್ಡದು. ಅಂದ್ರೆ ನನಗಾದ ಅನ್ನಿಸ್ತು, ನನ್ನ ಮಣ್ಣಿಗೆ ಭೂಮಿಗೆ ಏನಾದ್ರು ಕೂಡ ಮಾಡಬೇಕು ಅಂತೇಳಿ ಅಂತ. ನನಗೆ ಚನ್ನರಾಯಪಟ್ಟಣದಲ್ಲಿ ಬಯಲು ಸೀಮೆ ಇದು. 35-40 ಕಿಲೋಮೀಟ್ರ್ ಹೋದರೆ ಮಲೆನಾಡು ಬರುತ್ತೆ. ಮಲೆನಾಡು ಯಾವಾಗಲೂ ಕೂಡ ಮಳೆ ಸುರಿಯುತ್ತೆ. ಚನ್ನರಾಯಪಟ್ಟಣದ ಮಳೆ ಸುರಿಯಲ್ಲ ಯಾಕೆ, ನಾವಾದರೂ ಕೂಡ ಅಂತ ಅನ್ಕೊಂಡು ನಮ್ಮ ತಂದೆ ಒಂದು ದಿವಸ ಕೇಳಿದ್ರು, ಯಾಕಪ್ಪ ಚನ್ನರಾಯಪಟ್ಟಣದ ಮಳೆ ಕಡಿಮೆ ಅಂತ ಹೇಳಿದ್ರು. ನಮ್ಮ ಅಪ್ಪ ಹೇಳೋದು, ಸಕಲೇಶಪುರದಲ್ಲಿ ಮಲೆನಾಡಿನಲ್ಲಿ ಮಳೆ ಮರಗಳು ತುಂಬ ಇರೋದ್ರಿಂದ, ಮರಗಳು ಇರೋದ್ರಿಂದ ಮರಗಳು ಮಳೆನ ತಡೆದು ಮಳೆ ಸುರಿಸುತ್ತೆ, ಆದ್ದರಿಂದ ಮಳೆ ಜಾಸ್ತಿ ಬರ್ತದೆ. ನನಗಾದ ಅನ್ನಿಸ್ತಾ ನಮ್ಮೂರಲ್ಲೂ ಕೂಡ ಮರಗಳನ್ನು ಬೆಳೆಸಬೇಕು, ಇದು ಕೂಡ ಬರಡು ಭೂಮಿಯನ್ನು ಹಸ್ತಾಗಿಸ್ಬೇಕು ಅಂತ ಹೇಳಿ ಅಂತ ನನ್ನ ಕೈಯಲ್ಲಿ ಸಾಧ್ಯ ಅಷ್ಟೆಲ್ಲ ಗಿಡಗಳು ನೆಡುವ ಕಾರ್ಯಕ್ರಮ ಹಾಕೊಂಡೆ. ಬಂಜರು ಭೂಮಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ರಸ್ತೆಯ ಬದಿಗಳಲ್ಲಿ, ಎಲ್ಲೆಲ್ಲಿ ವೇಸ್ಟ್ ಲ್ಯಾಂಡ್ ಇರುತ್ತೆ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಹಾಕೊಂಡು ಲಕ್ಷಾಂತರ ಗಿಡಗಳನ್ನ ನೆಟ್ಟಿದ್ದೀವಿ. ಮತ್ತು ನನಗೆ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ರಾಜೀವ್ ಗಾಂಧಿ ಪರಿಸರ ಪ್ರಶಸ್ತಿಯನ್ನು ಕೊಟ್ಟಿದೆ. ಭಾರತ ಸರ್ಕಾರ ವೃಕ್ಷಮಿತ್ರ ಪ್ರಶಸ್ತಿಯನ್ನು ಕೊಟ್ಟಿದೆ. ಇವತ್ತು ಎಲ್ಲ ಸಂಘ ಸಂಸ್ಥೆಗಳನ್ನು ಗೌರವಿಸಿ ಚುಂಚಿ ಆಂಜನೇಯ ಸಂಸ್ಥಾನ ಮಠದ ಚುಂಚಶ್ರೀ ಪ್ರಶಸ್ತಿ ಕೊಟ್ಟಿದೆ. ಉಡುಪಿ ಶ್ರೀಕೃಷ್ಣ ಮಠ ಕೃಷ್ಣ ಪ್ರಶಸ್ತಿಯನ್ನು ಕೊಟ್ಟಿದೆ. ರಾಘವೇಂದ್ರ ಮಠ ವಿಠ್ಠಲ ಪ್ರಶಸ್ತಿಯನ್ನು ಕೊಟ್ಟಿದೆ. ಈ ಎಲ್ಲ ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟರು ಪ್ರಕೃತಿ ಸಂರಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿದೆ. ಈ ದೇಶದ ಉದ್ದಗಲಕ್ಕೂ ಎಲ್ಲ ಮಠ ಮಂದಿರಗಳಲ್ಲೂ ಕೂಡ ನಾನು ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ನನಗಾದ್ರೂ ಅನಿಸುತ್ತೆ, ನನ್ನ ಹುಟ್ಟಿದ ಋಣ ಈ ಒಂದು ಜನ್ಮದ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ವಿವೇಕಾನಂದರು ಹೇಳ್ತಾರೆ, ಏನನ್ನೋ ಸಾಧಿಸದೆ ತುಕ್ಕಿಡಿದು ಹೋಗೋಕ್ಕಿಂತ ಏನಾದರೂ ಕೂಡ ಸಾಧಿಸ್ತಾ ಸತ್ತು ಹೋಗೋದೇ ಮೇಲು ಅಂತ. ಅಂದ ಈ ಭೂಮಿಯಲ್ಲಿ ಹುಟ್ಟಿದ ನಾವೆಲ್ಲರೂ ಕೂಡ ನಮಗೆಲ್ಲ ನಮ್ಮ ಬದುಕಿನಲ್ಲಿ ಏನನ್ನೂ ಕೂಡ ಸಾಧಿಸ್ತಾ ಹೋಗೋಕ್ಕಿಂತ ಏನಾದರೂ ಕೂಡ ಸಾಧಿಸೋದು ಮುಖ್ಯ. ಬದುಕಿನ ಅವಧಿಯಲ್ಲಿ ನನಗಾದ್ರೂ ಅನ್ನಿಸ್ತು, ನಾನು ಔಷಧಿ ವನಗಳಲ್ಲಿ ಮಾಡಿದೆ, ಅದೇ ರೀತಿ ಬಂಜರು ಭೂಮಿಗಳಲ್ಲಿ ಅರಣ್ಯಗಳನ್ನ ಮಾಡಿದೆ, ಉದ್ಯಾನವನಗಳನ್ನ ಮಾಡಿದೆ. ಎಲ್ಲ ಒಂದು ಕಡೆ ನನಗಾದ್ರೂ ಅನ್ನಿಸ್ತದೆ, ಈ ಭೂಮಿ ಋಣ ನಮಗೆ ಸ್ವಲ್ಪ ತೀರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ. ಇವತ್ತು ಅಮೆಜಾನ್ ಕಾಡು ಜಗತ್ತಿಗೆ 20% ಆಮ್ಲಜನಕವನ್ನು ಕೊಡುತ್ತೆ ಅಂತ ಹೇಳ್ತೀವಿ. ನಮ್ಮೂರಿನ ಕಾಡುಗಳನ್ನ ನಾವು ಅಮೆಜಾನ್ ಕಾಡು ಅಂತ ಅನ್ಕೋಬೇಕು. ನಮ್ಮೂರಿನ ಕಾಡುಗಳನ್ನ, ನಮ್ಮೂರಿನ ಬೆಟ್ಟಗುಡ್ಡಗಳನ್ನ ನಾವು ಅಂದ್ಕೊಂಡು ಅವುಗಳನ್ನ ಇವತ್ತು ಸಂರಕ್ಷಣೆ ಮಾಡಬೇಕು, ಬೆಟ್ಟಗುಡ್ಡಗಳನ್ನ ಉಳಿಸ್ಬೇಕು. ಇವತ್ತು ನಮ್ಮೂರಿನ ಗುಣತೋಪಗಳನ್ನ ಉಳಿಸ್ಬೇಕು, ಪಾರ್ಕ್ಗಳನ್ನ ಉಳಿಸೋ ಕೆಲಸ ಮಾಡಬೇಕು. ಭಾಳಷ್ಟು ಚಳುವಳಿಗಳು ಕೂಡ ಆಗುತ್ತೆ. ಇದಕ್ಕೋಸ್ಕರ ನಮ್ಮ ನಿಜವಾದ ಬದುಕಿನಲ್ಲಿ ಏನಾದ್ರು ಕೂಡ ಮಾಡಬೇಕು ಅಂದರೆ ಪ್ರಕೃತಿಗಾಗಿ ಮಾಡಬೇಕು ಅಂತ ಬಯಸ್ತೀನಿ ಸರ್.
ತುಂಬ ಒಳ್ಳೆಯ ಮಾತನಾಡಿದಿರಿ. ಖಂಡಿತವಾಗಿ ಪ್ರಕೃತಿ ಒಂದು ವರ. ಈ ವರವನ್ನು ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ನಿಮ್ಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ನಾಗವನಗಳು ಅಲ್ಲಲ್ಲಿದ್ದು. ನಾಗವನಗಳ ಉದ್ದೇಶವೇ ಕಾಡಿನ ಸಂರಕ್ಷಣೆ ಆಗಿತ್ತು. ಏನೇ ಇರಲಿ, ಮಳೆ ಕಡಿಮೆ ಆಗಲಿಕ್ಕೆ ಕಾಡು ಕಡಿಯುವುದೇ ಕಾರಣ. ಆದ ಕಾರಣ ವನ ಸಂರಕ್ಷಣೆಗಳಿಗೆ ನಾನು ಹೋಗಿದ್ದೇನೆ. ಸಾಲುಮರದ ತಿಮ್ಮಕ್ಕನೋ ಅಥವಾ ನಮ್ಮ ಅನೇಕರು ಸುಂದರ್ಲಾಲ್ ಬಹುಗುಣನೋ ಇವರಿಂದ ಪ್ರೇರಿತರಾಗಿ ನೀವು ಈ ಕೆಲಸ ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀರಿ. ಆ ದೇವರು ನಿಮಗೆ ಹರಸಲಿ, ಆಶೀರ್ವಾದಿಸಲಿ ಅಂತ ಹೇಳ್ತಾ ಇನ್ನೊಂದು ವಿಚಾರಕ್ಕೆ ಬರುತ್ತಾರೆ. ಆಗಲೇ ಮಕ್ಕಳ ಸಾಹಿತ್ಯದ ಬಗ್ಗೆ ಹೇಳಿದ್ದೀರಿ. ಮಕ್ಕಳ ಸಾಹಿತ್ಯವನ್ನು ಪ್ರಪ್ರಥಮವಾಗಿ ಎಲ್ಲಿ ಯಾವಾಗ ಮಾಡಿದಿರಿ, ಅದರ ಅನುಭವ ಏನು?
ಆಗಲೇ ಹೇಳಿದೆ, ಮಕ್ಕಳೇ ದೇವರು ಅನ್ನೋದು ನನ್ನ ಭಾವನೆ.
ಹೌದು,
ಆ ದೇವರ ಸೇವೆ, ನಮ್ಮ ಮಕ್ಕಳ ಸೇವೆ ಮಾಡೋದು ದೇವರ ಸೇವೆ ಮಾಡಿದಾಗತ್ತೆ ಅಂತ.
ಹೌದು.
ದೇಶ ನನಗೇನು ಕೊಟ್ಟಿದೆ ಅನ್ನೋಕ್ಕಿಂತ ಮುಖ್ಯವಾಗಿ ದೇಶಕ್ಕಾಗಿ ನಾನು ಏನು ಕೊಟ್ಟಿದ್ದೆ ಅನ್ನೋದು ಮುಖ್ಯ. ನಾವು ದೊಡ್ಡವರಲ್ಲಿ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಮಕ್ಕಳಲ್ಲಿ ಬದಲಾವಣೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಕ್ಕಳಿಗೋಸ್ಕರ ಮಕ್ಕಳ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿ ಮಕ್ಕಳಿಗೆ ಈ ದೇಶದ ಮೂಲ ಕಲೆಗಳನ್ನು, ದೇಶೀಯ ಕಲೆಗಳನ್ನು ಕಲಿಸುವಂಥದ್ದು, ದೇಶದ ಬಗ್ಗೆ ಮಕ್ಕಳಲ್ಲಿ ಪ್ರೀತಿಯನ್ನು ಹುಟ್ಟಾಕೋ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಸಮ್ಮೇಳನಗಳನ್ನ ಮಾಡುವ, ದೊಡ್ಡವರಾಗಿ ಸಮ್ಮೇಳನಗಳನ್ನ ಮಾಡ್ತಾಯಿದ್ವು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರ ದೊಡ್ಡವರಾಗಿ ಸಮ್ಮೇಳನಗಳು ಮಾಡ್ತು.
ಹ್ಞೂ
ಯಾಕೆ ಮಕ್ಕಳಿಗಾಗಿ ಮಾಡಬಾರ್ದು ಸಮ್ಮೇಳನ? ಮಕ್ಕಳಲ್ಲಿ ಸಾಹಿತ್ಯವನ್ನು ಯಾಕೆ ಬೆಳೆಸಬಾರ್ದು? ಮಕ್ಕಳಿಗೆ ಸಂಸ್ಕಾರನ ಯಾಕೆ ಕೊಡಬಾರ್ದು? ಮಕ್ಕಳಿಗೆ ಸಂಸ್ಕೃತಿನ ಯಾಕೆ ತುಂಬಬಾರ್ದು? ಇದನ್ನೆಲ್ಲ ಮೂಲ ಸಂಸ್ಕೃತಿ ತುಂಬುವಂಥ ಕೆಲಸನ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಕ್ಕಳ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿ ಇವರು ಕೂಡ ಒಂದು 15 ಸಮ್ಮೇಳನಗಳನ್ನ ಮಾಡಿದ್ವಿ, ದೊಡ್ಡ ದೊಡ್ಡ ಸಮ್ಮೇಳನಗಳನ್ನ ಮಾಡಿದ್ವಿ. ಸಾವಿರಾರು ಮಕ್ಕಳಿಗೆ ಇವತ್ತು ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿದ್ವಿ. ಆ ಸಾವಿರಾರು ಮಕ್ಕಳು ಇವತ್ತು ಕವಿಗಳಾಗಿದ್ದಾರೆ, ಕವಿಯತ್ರಿಯರಾಗಿದ್ದಾರೆ, ವಿಮರ್ಶಕರಾಗಿದ್ದಾರೆ, ಕಥೆಗಾರರಾಗಿದ್ದಾರೆ, ಕಾದಂಬರಿಗಳಾಗಿದ್ದಾರೆ. ಇವತ್ತು ಎಷ್ಟು ಸಾಧ್ಯ ಅಷ್ಟು ಮಕ್ಕಳಲ್ಲಿ ದೇಶದ ಮೂಲ ಸಂಸ್ಕೃತಿನ ತುಂಬ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಇದು ನಿರಂತರವಾಗುತ್ತೆ. ಇವತ್ತು ಕಳೆದ ವರ್ಷ ದೇಶದ ರಾಜಧಾನಿ ದೆಹಲಿಯಲ್ಲಿ ಸಮ್ಮೇಳನ ಮಾಡಿದ್ವು. ಬಹುಶಃ ದೆಹಲಿಯಲ್ಲಿ ಸಮ್ಮೇಳನ ಮೊಟ್ಟ ಮೊದಲ ಬಾರಿಗೆ ದೆಹಲಿಯಲ್ಲಿ ಪ್ರಾದೇಶಿಕ ಭಾಷೆಯಲ್ಲಿ ನಡೆದಂಥ ಮೊದಲ ಸಮ್ಮೇಳನ ದೆಹಲಿಯಲ್ಲಿ ಅಂದರೆ ಮಕ್ಕಳಿಗಾಗಿ ನಡೆದ ಸಮ್ಮೇಳನ ಅಂದರೆ ಅದು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ವತಿಯಿಂದ ದೆಹಲಿಯಲ್ಲಿ ನಡೆದ ಸಮ್ಮೇಳನ ಮೊದಲ ಸಮ್ಮೇಳನ ಅಂತ ಹೇಳಕ್ಕೆ ಬಯಸ್ತೀನಿ.
ಹ್ಞೂ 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 ಸರಿ,
ಒಂದು ಸಮ್ಮೇಳನ ಮಾಡಿದ್ರೆ ಸಾವಿರಾರು ಮಕ್ಕಳಿಗೆ ಸಂಸ್ಕಾರ ದೊರೀತದೆ, ಸಾಹಿತ್ಯದ ಬಗ್ಗೆ ಪ್ರೀತಿ ಬರುತ್ತೆ. ಅದರಿಂದ ಮಕ್ಕಳಿಗೆ ಆ ಭಾವನೆಗಳನ್ನು ಮೂಡಿಸೋ ದೃಷ್ಟಿಯಿಂದ ಕಮ್ಮಟಗಳನ್ನ ಮಾಡಿದ್ವಿ. ಶೃಂಗೇರಿಯಲ್ಲಿ ಒಂದು ಕಮ್ಮಟ ಮಾಡಿದ್ವು. ಸುಮಾರು 500 ಮಕ್ಕಳಿಗೆ ದೇಶದ ಉದ್ದಗಲಕ್ಕೂ ಬಂದು ಕೆಲಸವನ್ನು ಕಲ್ತೋಗಿದ್ದಾರೆ. ಅದೇ ರೀತಿ ಕುಪ್ಪಳ್ಳಿಯಲ್ಲಿ ಕುವೆಂಪು ಹೊರಕವಿ ಕುವೆಂಪು ಅವರು ಹುಟ್ಟಿದವರು ಅಂತ ಕುಪ್ಪಳ್ಳಿಯಲ್ಲಿ ಒಂದು ಕಮ್ಮಟ ಮಾಡಿದ್ವು. 500 ಮಕ್ಕಳಿಗೆ ಅದ್ಭುತವಾದ ರಿಸಲ್ಟ್ ಬಂತು. ಅಲ್ಲಿ ಭಾಗವಹಿಸಿದಂಥ ಅಷ್ಟು ಮಕ್ಕಳು ಇವತ್ತು ಕವಿಗಳಾಗಿ ರೂಪುಗೊಂಡಿದ್ದಾರೆ. ಮಕ್ಕಳಿಗೆ ಈ ಥರ ವರ್ಕ್ಶಾಪ್ಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ಏನಾದ್ರು ಕೂಡ ಬದಲಾವಣೆ ಮಾಡಬೇಕು ದೇಶ ಅಂದರೆ ಆ ಮಕ್ಕಳಲ್ಲಿ ಆ ಭಾವನೆಗಳನ್ನು, ಸತ್ವವನ್ನು ತುಂಬ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದು ನಿರಂತರವಾಗಿ ನಡೀತೆ ಅಂತ ಹೇಳೋಕ್ಕೆ ಬಯಸ್ತೀನಿ ಸರ್.
ತುಂಬ ಸಂತೋಷ. ಆದರೆ ನೀವು ಮಕ್ಕಳ ಸಾಹಿತ್ಯವನ್ನು ಮಾಡ್ತಾ ಇದ್ದೀರಾ, ತುಂಬ ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕೆ ಹಣಕಾಸಿನ ಸೌಲಭ್ಯ ತುಂಬ ಬೇಕಲ್ವ? ಅದನ್ನು ಹೇಗೆ ಹೊಂದಾಯಿಸ್ತಾ ಇದ್ದೀರಿ?
ಒಂದು ಸಮ್ಮೇಳನ ಮಾಡಬೇಕು ಅಂದಾಗ ಭಾಳಷ್ಟು ಹಣ ಖರ್ಚಾಗುತ್ತೆ.
ಹೌದು ಹೌದು.
ನಮಗೆ ಚನ್ನರಾಯಪಟ್ಟಣದಲ್ಲಿ ನಮ್ಮ ಶಾಸಕರು ಬಾಲಕೃಷ್ಣ ಅವರು ಎಲ್ಲ ಖರ್ಚಾಕಿ ಅವರೇ ಮಾಡಿಕೊಡ್ತಾರೆ.
ಹಾಂ ಹಾಂ ಓಹೋ,
ಜನಪ್ರತಿನಿಧಿಗಳನ್ನ ಸಹಕಾರ ತರ್ತೀವಿ.
ಸರಿ.
ಮತ್ತು ಶಾಲಾ ಕಾಲೇಜುಗಳಲ್ಲಿ ಸಹಕಾರವನ್ನು ಕೇಳ್ತೀವಿ. ಸರ್ಕಾರದ 1 ರೂಪಾಯಿ ಅನುದಾನ ಇಲ್ಲದೆ ಇಷ್ಟು ಸಮ್ಮೇಳನಗಳನ್ನ ಮಾಡಿದ್ದೀವಿ.
ನಡೆಸ್ತಾ ಇದ್ದೀರಿ.
ಜನರ ಸಹಕಾರ, ಜನರಿಗೆ ಒಳ್ಳೆಯದನ್ನು ಮಾಡಿದ್ರೆ ಈಗ ಅದನ್ನು ಸ್ವೀಕರಿಸ ಮಾಡ್ತಾರೆ, ಇದು ಖಂಡಿತವಾಗ್ಲೂ ಇರುತ್ತೆ.
ಖಂಡಿತ ಜನರ ಸಹಕಾರ ಇದ್ದೇ ಇರುತ್ತೆ.
ಅದರಿಂದ ಜನಗಳ ಸಹಕಾರದಿಂದ ಮಾಡ್ತಾಯಿದ್ದೀವಿ ಸರ್, ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ.
ತುಂಬ ಒಳ್ಳೆಯ ಕೆಲಸ ಸರ್. ಈ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ನಿಮಗೇನಾದ್ರು ಸಹಾಯಧನ ಕೊಡುವುದಾಗಲಿ ಪ್ರೋತ್ಸಾಹ ಕೊಡುವುದಾಗಲಿ ಮಾಡಿದೆಯಾ?
ಸರ್ಕಾರವಾಗಲಿ ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ ಇದುವರೆಗೂ ಯಾವುದೇ ರೀತಿಯ 1 ರೂಪಾಯಿ ಹಣವನ್ನು ಕೂಡ ಬಿಡುಗಡೆ ಮಾಡಿಲ್ಲ, ಕೊಟ್ಟಿಲ್ಲ ಸರ್. ನಮ್ಮ ಪರಿಷತ್ ವತಿಯಿಂದಲೇ ಎಲ್ಲ ಬರ್ಸ್ಕೊಂಡಿದ್ದೀವಿ ಸರ್.
ಆತ್ಮೀಯ ಬಂಧುಗಳೇ, ವೀಕ್ಷಕರೇ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಬಂಧಿಸಿದಂಥ ಶ್ರೀತರದ ಮಹೇಶ್ ಜೋಶಿ ಸರ್ ಹಾಗೂ ಇನ್ನಿತರ ಪದಾಧಿಕಾರಿಗಳೇ, ಹಾಗೆಯೇ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮೆಲ್ಲರ ಗಮನಕ್ಕೆ ಸಾಹಿತ್ಯ ಬೆಳಿಬೇಕಾದ್ರೆ ಮಕ್ಕಳ ಸಾಹಿತ್ಯವನ್ನು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮೇತ ಮಕ್ಕಳ ಸಾಹಿತ್ಯಕ್ಕೆ ಬೆಂಬಲ ಕೊಡಬೇಕು. ಕನ್ನಡ ಸಾಹಿತ್ಯ ಪರಿಷತ್ ಅಧೀನದಲ್ಲಿಯೇ ಒಂದು ದಿನ ಪೂರ್ತಿಯಾಗಿ ಮಕ್ಕಳ ಸಾಹಿತ್ಯವನ್ನು ಬೆಳಕಿಗೆ ತರಬೇಕು. ಇಂಥ ಅದ್ಭುತ ವ್ಯಕ್ತಿಯನ್ನು ಗುರುತಿಸಿ ಗೌರವಿಸಬೇಕೆಂಬುದನ್ನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ, ಒಳ್ಳೆಯ ಕೆಲಸಕ್ಕೆ ನಾವು ಎಲ್ಲರೂ ಅವರೊಂದಿಗೆ ಜೊತೆ ಸೇರೋಣ ಎಂಬ ಕರೆಯನ್ನು ಕೊಡ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನು ಮುಂದಿನ ದಿನಗಳಲ್ಲಿ ಮಾಡೀತು ಎಂಬ ನಿರೀಕ್ಷೆಯೊಂದಿಗೆ ಸರ್, ಈಗ ಎಷ್ಟನೇ ಸಮ್ಮೇಳನ ಇನ್ನು ಮುಂದೆ ಮಾಡ್ತಾ ಇದ್ದೀರಿ, ಎಲ್ಲಿ ಮಾಡ್ತಾ ಇದ್ದೀರಿ?
ಈಗ 15ನೇ ಸಮ್ಮೇಳನ ಕೇರಳದ ಕಾಸರಗೋಡಿನಲ್ಲಿ ಮಾಡ್ತಾಯಿದ್ದೀವಿ ಸರ್, 15ನೇ ತಾರೀಕು, ನವಂಬರ್ 15ನೇ ತಾರೀಕು.
ಸರಿ, ಯಾವ ನವಂಬರಲ್ಲಿ ಮಾಡ್ತಾ ಇದ್ದೀರಿ?
ನವಂಬರ್ ಮಾಡ್ತಾಯಿದ್ದೀವಿ.
ನಿಮ್ಮ ನಿರೀಕ್ಷೆಗಳೇನು?
ಗಡಿನಾಡು ಭಾಗದಲ್ಲಿ ಮಕ್ಕಳಲ್ಲಿ ಕನ್ನಡದ ಬಗ್ಗೆ ಪ್ರೀತಿನ ಹುಟ್ಟಾಕಬೇಕು. ಗಡಿನಾಡಿನ ಮಕ್ಕಳಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡದ ಸರಸ್ವತ ಲೋಕದ ಬಗ್ಗೆ ಪರಿಚಯಿಸಬೇಕು. ಅಲ್ಲಿ ಮಕ್ಕಳಲ್ಲಿ ಆ ಭಾವನೆಗಳನ್ನ ಕನ್ನಡದ ಬಗ್ಗೆ ಪ್ರೀತಿಯನ್ನು ಹುಟ್ಟಾಕೋ ಕೆಲಸನ ಮಾಡಬೇಕು ಅನ್ನೋದು ಉದ್ದೇಶ.
ಬಹಳ ಸಂತೋಷ. ಜೊತೆಗೆ ಹೆಚ್ಚಿನ ಮಕ್ಕಳು ಪಾಲ್ಗೊಳ್ಳಬೇಕು ಎಲ್ಲ ರಾಜ್ಯದಾದ್ಯಂತ, ಕರ್ನಾಟಕ ರಾಜ್ಯ ಮತ್ತು ಕೇರಳದವರು.
ಹೌದು ಸರ್.
ಬಹಳ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದೀರಾ, ಅದು ಅತ್ಯಂತ ಯಶಸ್ವಿಯಾಗಿ ಜರಗಲಿ ಎಂಬ ಶುಭ ಹಾರೈಕೆಯೊಂದಿಗೆ ನಿಮ್ಮ ಇನ್ನೊಂದು ಪ್ರಶ್ನೆಗೆ ಬರುತ್ತಾರೆ. ನೀವು ನಮಗೆ ಇವತ್ತು ಇಬ್ಬರಿಗೆ ವೃಕ್ಷ ಕೊಟ್ಟಿದ್ದೀರಿ, ಸಣ್ಣ ಗಿಡ ಕೊಟ್ಟಿದ್ದೀರಿ, ಭಾಳ ಖುಷಿಯಾಯ್ತು ನಮಗೆ. ನೋಡಿ, ಸುಮ್ಮನೆ ಲೋಟ ಪೆನ್ನು ಇನ್ನೊಂದು ಕೊಡುವುದಕ್ಕಿಂತ ಈ ಥರ ಗಿಡಗಳನ್ನು ಕೊಡುವುದು ಬಹಳ ಒಳ್ಳೆಯ ಕೆಲಸ. ಗಿಡ ನಟ್ಟರೆ ಇದು ಪ್ರಕೃತಿಯ ವರದಾನ ಆಗ್ತದೆ ಅಂತ ಮಾಡಿ ತೋರಿಸಿದ್ದೀರಾ. ಈ ಹಿನ್ನೆಲೆಯಲ್ಲಿ ನಾಡ್ದು ಸಾಹಿತ್ಯ ಪರಿಷತ್ತಲ್ಲೂ ನೀವು ಬಹುಮಾನವಾಗಿ ಅಥವಾ ಏನಾದ್ರು ಸ್ಮರಣಿಕೆಯಾಗಿ ಕೊಡುವುದು ಗಿಡವನ್ನೇ ಕೊಡ್ತಾ ಇದ್ದೀರಾ ಹೇಗೆ?
ನನ್ನ ತೋಟದಲ್ಲಿ ಪ್ರತಿ ವರ್ಷ 50,000 ಗಿಡಗಳನ್ನ ಬೆಳೆಸಿ ಉಚಿತವಾಗಿ ಕಳೆದ 30 ವರ್ಷಗಳಿಂದ ಕೂಡ ಕೊಡ್ತಾ ಬಂದಿದ್ದೀನಿ.
ಓಹೋ,
ಈ ವರ್ಷನೂ ಕೂಡ ಕೊಟ್ಟಿದ್ದೀವಿ. ನಮ್ಮ ತೋಟದ ಪ್ರತಿ ವರ್ಷ ದಿನಾಲೂ ಕೂಡ ಗಿಡ ಕೊಡ್ತಾ ಬಂದಿದ್ದೀವಿ. ನಮ್ಮ ಮನೆಯಲ್ಲಿ ಬರ್ತಡೇ ಇರ್ಬೋದು, ಶುಭ ಸಮಾರಂಭ ಇರ್ಬೋದು, ಹಬ್ಬ ಹರಿದಿನಗಳಿರ್ಬೋದು, ಯಾವುದೇ ಶುಭ ಸಮಾರಂಭದಲ್ಲಿ ನಾವು ಗಿಡವನ್ನೇ ಕೊಡ್ತೀವಿ. ಬದಲಾವಣೆಗಳನ್ನ ಮಾಡಬೇಕು. ಒಂದು ಗಿಡ ಕೊಟ್ಟರೆ ನಾವು ಹೇಳಿದೆ ಹೂ ಕೊಡುತ್ತೆ, ಹಣ್ಣು ಕೊಡುತ್ತೆ, ಎಲ್ಲವನ್ನ ಕೊಡುತ್ತೆ.
ನಿಮಗೆ ಇದಕ್ಕೆ ಸಂಬಂಧಿಸಿ ಏನಾದರೂ ಪ್ರಶಸ್ತಿಗಳು, ಗೌರವಗಳು ಸರ್ಕಾರದ ಮಟ್ಟದಲ್ಲಿ ಆಗಲಿ ಸಂಘ ಸಂಸ್ಥೆಗಳ ಮಟ್ಟದಲ್ಲಿ ಲಭಿಸಿದೆಯಾ?
ಪ್ರಶಸ್ತಿಗಿಂತ ಹೆಚ್ಚಾಗಿ ನನ್ನ ಮನಸ್ಸಾಕ್ಷಿಗೋಸ್ಕರ ಕೆಲಸ ಮಾಡ್ತಾಯಿದ್ದೀನಿ. 12ನೇ ಶತಮಾನ ಶಿಕ್ಷಣ ಅಗ್ರಗಣ್ಯನಾದಂಥ ಅಲ್ಲಮ ಪ್ರಭು ಅಂತ ಹೇಳ್ತಾರೆ, ಹೆಣ್ಣಿಗಾಗಿ ಸತ್ತಿದ ಕೋಟಿ, ಮಣ್ಣಿಗಾಗಿ ಸತ್ತಿದ ಕೋಟಿ, ನಿನಗಾಗಿ ಸತ್ತವರು ಯಾರು ಕಣೆ ಅಂತೇಳಿ. ಜಗತ್ತಿನ ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಕಚ್ಚಾಡೋ ಸಂದರ್ಭದಲ್ಲಿ ಇವತ್ತಿನ ಮಕ್ಕಳಲ್ಲಿ ನಾವು ದೇಶ ಪ್ರೇಮವನ್ನು ಬೆಳೆಸಲಿಕ್ಕೆ, ನಾಡು ಪ್ರೇಮವನ್ನು ಬೆಳೆಸಲಿಕ್ಕೆ, ಸಮಾಜದ ಜವಾಬ್ದಾರಿನ ಹೊರಲಿಕ್ಕೆ, ಪಿತೃಋಣ ಮಾತೃಋಣವನ್ನು ತೀರಿಸಲಿಕ್ಕೆ, ಗುರುಋಣ ತೀರಿಸಲಿಕ್ಕೆ ಆ ಮಕ್ಕಳನ್ನು ತರಬೇತಿಗೊಳಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಬಹುಶಃ ಎಷ್ಟೋ ಕೋಟಿ ಗುರುಗಳು ಆ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಪ್ರಣಾಮ ಸಲ್ಲಿಸ್ತೀನಿ. ನಮ್ಮ ದೇಶದ ಮಕ್ಕಳಿಗೆ ಇವತ್ತು ಪರಕೀಯ ಸಂಸ್ಕೃತಿಯನ್ನು ಬೆಳೀತಾ ಇದ್ದಾರೆ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಜಗತ್ತಿನ ಎಲ್ಲ ಸಂಸ್ಕೃತಿನ ಪ್ರೀತಿಸು, ಆದರೆ ನಿನ್ನ ಸಂಸ್ಕೃತಿ ಜೀವಿಸು ಅಂತ. ಇವತ್ತು ನಾವೇನಾಗಿದೆ, ಪರಕೀಯರ ಸುತ್ತಲೇ ಬದುಕ್ತಾ ಇದೀವಿ. ಇಂಗ್ಲೀಷಲ್ಲಿ ಬಿಟ್ಟವರು ಕೂಡ ಇಂಗ್ಲೀಷ ಸಂಸ್ಕೃತಿ ನಮ್ಮಲ್ಲಿ ಇನ್ನೂ ಉಳಿಸ್ಕೊಂಡಿದ್ದಾರೆ. ನಮ್ಮ ತಾಯಿ ಭುವನೇಶ್ವರಿ ತಾಯಿಯನ್ನು, ಭಾರತ ಮಾತೆಯ ಭಾವನೆಗಳನ್ನು ನಮ್ಮ ದೇಹದ ಕಣಕಣಗಳು ಕೂಡ ಅಳವಡಿಸ್ಕೋಬೇಕಾಗಿದೆ. ದೇಶ ಪ್ರೇಮ ಅನ್ನೋದು ಅದು ಯಾರು ಕೂಡ ಉತ್ಪತ್ತಿ ಮಾಡಲಿಕ್ಕೆ ಆಗಲ್ಲ. ನಮ್ಮ ಅಂತರ್ಕರಣದ ಒಳಗಿಂದಲೇ ಹುಟ್ಟಬೇಕು.
ಹೌದು, ಖಂಡಿತ ಖಂಡಿತ.
ಪ್ರತಿಯೊಬ್ಬ ವ್ಯಕ್ತಿಯ ಅಂತರ್ಕರಣದ ಒಳಗೆ ದೇಶ ಪ್ರೇಮವನ್ನು, ದೇಶದ ಬಗ್ಗೆ ಪ್ರೀತಿಯನ್ನು, ವಾತ್ಸಲ್ಯವನ್ನು, ಹುಟ್ಟಿದ ನಾಡಿನ ಬಗ್ಗೆ ಪ್ರೀತಿಯನ್ನು ಹುಟ್ಟಾಕೋ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ.
ಹೌದು, ಒಳ್ಳೆಯ ಮಾತು.
ಅದು ಮಾಡ್ತಿದ್ವಿ. ಒಂದು ಗಿಡ ನೆಡೋದು ಕೂಡ ಕೊಡೋದು ಕೂಡ ಒಂದು ಒಂದು ಅಂಶ ನಮ್ಮದು. ಯಾಕೆ ಅಂತ ಹೇಳಿದ್ರೆ, ನಾನು ಆಗಲೇ ನಿಸರ್ಗವೇ ದೇವತೆ, ಪ್ರಕೃತಿಯೇ ದೇವರು, ಇವ್ರನ್ನ ಆ ದೇವರುಗಳನ್ನ ಪರಿಚಯಿಸಬೇಕು ಅನ್ನೋ ಉದ್ದೇಶದಿಂದ ಗಿಡ ಕೊಡ್ತಾ ಇದ್ದೀವಿ. ಆ ಕಾನ್ಸೆಪ್ಟು ಉಳ್ಕೊಂಡು ಹೋಗ್ತಾ ಇದೆ. ಎಷ್ಟೋ ವರ್ಷಗಳನ್ನ ಕೊಟ್ಟಿದ್ದೀವಿ, ಎಷ್ಟೋ ಲಕ್ಷ ಗಿಡಗಳನ್ನ ಕೊಟ್ಟಿದ್ದೀವಿ. ಈ ವರ್ಷ ಗಣಪತಿ ಬಂದಾಗ 5,000 ಗಿಡ ಕೊಡ್ತೀವಿ. ಎಷ್ಟೋ ಎಲ್ಲ ಕಾರ್ಯಕ್ರಮಗಳು ಲಕ್ಷಾಂತರ ಗಿಡಗಳನ್ನ ಕೊಟ್ಟಿದ್ದೀವಿ. ಈ ಲಕ್ಷಾಂತರ ಗಿಡಗಳನ್ನ ನೆಟ್ಟಿದ್ದಾರೆ, ಬೆಳೆಸಿದ್ದಾರೆ, ಹೂವು ಕೊಡ್ತಾ ಇವೆ, ಹಣ್ಣು ಕೊಡ್ತಾ ಇದ್ದಾರೆ. ನಮ್ಗೆ ಬಂದಾಗ ಹೇಳ್ತಾರೆ, ಅಣ್ಣ ನಿಮ್ಮ ತೋಟದಲ್ಲಿ ಕೊಟ್ಟಿದ್ದ ಗಿಡ ಹಲಸಿನ ಬಿಟ್ಟಿದ್ರೆ ಅಣ್ಣ, ಹೂವಿನ ಗಿಡ, ಸೊಪ್ಪಿ ಗಿಡ ಹೂವು ಬಿಡುತ್ತು ಅಂತ. ಅದೇ ಖುಷಿ. ನಮ್ಮ ತೋಟದಲ್ಲಿ ತಗೊಂಡಂಥ ಗಿಡ ನಮಗೆ 1 ಕೋಟಿ ರೂಪಾಯಿ ಲಾಟ್ರಿ ಹೊಡೆದಷ್ಟು ಖುಷಿ. ಒಂದು ಹಣ್ಣು ಬಿಡ್ತು ಅಂದರೆ, ಹೂವು ಬಿಡ್ತು ಅಂದರೆ ಹೇಳೋದು ಖುಷಿ ಹೇಳೋದೆ. ನಮ್ಮಿಂದ ಸಮಾಜಕ್ಕೆ ಏನಾದ್ರು ಕೂಡ ಸಣ್ಣ ಅಳಲು ಸೇವೆ ಆದರೆ ಅದು ಈ ಭೂಮಿ ಕೊಟ್ಟಂಥ ಒಂದು ಸಣ್ಣ ಋಣ ನಾವು ತೀರಿಸ್ದಂಗೆ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಅದನ್ನು ನಾನೊಂದು ಅಂದ್ಕೊಂಡಿರೋದು, ಜನ್ಮಂತ ಈ ಭೂಮಿ ಋಣವನ್ನು ತೀರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಬಹುಶಃ ಮುಂದಿನ ದಿನಮಾನ ಹುಟ್ಟಿದ್ರೆ ಈ ಭೂಮಿ ಹುಟ್ಟುವಂಥ ಶಕ್ತಿ ಕೊಡಪ್ಪ ದೇವರೇ ಅಂತ ಕೇಳಕ್ಕೆ ಬಯಸ್ತೀನಿ.
ತುಂಬ ಒಳ್ಳೆಯ ಮಾತು ಸರ್. ನಮಗೆಲ್ಲ ಗೊತ್ತಿದ್ದ ಹಾಗೆ ನಿಮಗೆ ಮುಂಬರುವ ವರ್ಷಗಳಲ್ಲಾದರೂ ನಮ್ಮ ಒಂದು ಹಾರೈಕೆ ಏನಾಗಿದೆ ಅಂದರೆ, ನಿಮಗೆ ಪ್ರಶಸ್ತಿಗಳು ಕೊಡಬೇಕು, ಕೊಡಲ್ಪಡಬೇಕು, ನಿಮ್ಮಂಥ ಒಳ್ಳೆಯ ಕೆಲಸ ಗುರುತಿಸಲ್ಪಡಬೇಕು ಅಂತ ಹೇಳುತ್ತಾ, ಕೇರಳ ರಾಜ್ಯದಲ್ಲಿ ಒಂದು ಶಿಸ್ತ ಪದ್ಧತಿ ಇದೆ. ಜೂನ್ 6ನೇ ತಾರೀಕಿನಂದು ಪ್ರತಿ ಮಗುವಿಗೊಂದು ಗಿಡ, ಮಗುವಿಗೊಂದು ಗಿಡ, ಮನೆಗೊಂದು ಮರ, ಊರಿಗೊಂದು ವನ.
ಫೈನ್.
ಮಗುವಿಗೊಂದು ಗಿಡ, ಮನೆಗೊಂದು ಮರ, ಊರಿಗೊಂದು ವನದ ಬಹಳ ಅದ್ಭುತ ಕಲ್ಪನೆ ಇದೆ.
ಹೌದು ಸರ್, ಹೌದು ಸರ್.
ಅದು ಮಾತ್ರ ಯಾಕೆ ಯಶಸ್ವಿ ಆಗಿಲ್ಲ ಅನ್ನೋದಕ್ಕೆ ನಾವು ಕಾರಣರು. ಅದರ ಹಿಂದೆ ಫಾಲೋಅಪ್ ವರ್ಕ್ ಆಗದೇ ಇರುವುದು ಕಾರಣವಿಲ್ಲ. ಅಂಥ ಯೋಜನೆ ದೇಶಾದ್ಯಂತ ಬರಬೇಕು. ಆ ಹಿನ್ನೆಲೆಯಲ್ಲಿ ಆ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ. ನಿಮಗೆ ವಾಹಿನಿಯ ಪರವಾಗಿ ಅನಂತ ಅನಂತ ಅಭಿನಂದನೆಗಳು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ನಿಮ್ಮ ಈ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಮನೆಯವರ ಪಾಲ್ಗೊಳ್ಳುವಿಕೆ ಮತ್ತು ಸಹಕಾರ ಹೇಗಿದೆ?
ಈಗ ಮನೆಯ ಸಹಕಾರ ಕೊಡದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ನಮ್ಮ ಶ್ರೀಮತಿಯವರು, ಅದರ ತಂದೆ ತಾಯಿಗಳು ಎಲ್ಲರೂ ಕೂಡ ನಾನು ಮಾಡುವಂಥ ಕೆಲಸಕ್ಕೆ ಬೆನ್ತಟ್ಟಿದ್ದಾರೆ.
ಬಹಳ ಸಂತೋಷ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ, ನಾಗರಿಕರಿಗೆ ಹಾಗೂ ಇನ್ನೊಂದು ಮಾತಿದೆ. ಈ ನಾಗರಿಕರಲ್ಲಿ ಒಂದು ವಿನಂತಿ ಮಾಡ್ತಾರೆ, ಇವರು ಶಾಲೆಯನ್ನು ತೆರೆದಿದ್ದಾರೆ, ನಡೆಸ್ತಾ ಇದ್ದಾರೆ, ಆ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ನಮ್ಮ ಪುಟ್ಟ ಒಂದು ಶಾಲೆ ತೆರೆದಿದ್ದೀವಿ. ಭಾಳ ಅತ್ಯಂತ ಕಡಿಮೆ ದರದಲ್ಲಿ ಇವತ್ತು ಶಾಲೆ ನಡೆಸ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಕಳೆದ ವರ್ಷ SLCಯಲ್ಲಿ ನಾವು ಸಾಮಾನ್ಯ ಹುಡುಗರು ತಗೊಂಡು ಎಲ್ಲ ಸ್ಕೂಲ್ ಆಯ್ಕೆ ಮಾಡೋದು ಬಿಟ್ಟು ಮಕ್ಕಳು ತಗೊಂಡು ಅದು SLCಯಲ್ಲಿ 625 625 ಮೊದಲ ರ್ಯಾಂಕು, 625ಗೆ 624 ಎರಡನೇ ರ್ಯಾಂಕ್ ಎರಡೂ ನಮ್ಮ ಶಾಲೆಗೆ ಬಂದಂಥದ್ದು.
ಓಹೋ ಓಹೋ,
ನಮ್ಮ ಬಡವರ ಪರವಾಗಿರುವಂಥ ಶಾಲೆ ಅತ್ಯಂತ ಕಡಿಮೆ ದರದಲ್ಲಿ ನಾವು ಶುಲ್ಕ ದರ ನಡೆಸ್ತಾ ಇದ್ದೀವಿ. ನಮ್ಮ ಮಕ್ಕಳಲ್ಲಿ ಎಷ್ಟು ಸಾಧ್ಯ ನಮ್ಮ ಮಕ್ಕಳಲ್ಲೂ ಕೂಡ ತಪ್ಪು ಈ ಎಲ್ಲ ಭಾವನೆಗಳನ್ನು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ನಿಮಗೆ ಮತ್ತೊಮ್ಮೆ ವಾಹಿನಿಯ ಪರವಾಗಿ ಅಭಿನಂದನೆಗಳು. 625ಕ್ಕೆ 625 ಪಡೆದದ್ದು ಮಾತ್ರವಲ್ಲದೆ ಆದಷ್ಟು ಕಡಿಮೆ ಮೌಲ್ಯದಲ್ಲಿ ನೀವು ಶಿಕ್ಷಣ ಕೊಡ್ತಾ ಇದ್ದೀರಾ. ನಿಜವಾಗಿ ಈ ದೇಶದಲ್ಲಿ ಶಿಕ್ಷಣ, ಆಹಾರ, ಆರೋಗ್ಯ ಇದು ಆದಷ್ಟು ಮಟ್ಟಿಗೆ ಬಡವರಿಗೆ ಅತಿ ಕಡಿಮೆಯಲ್ಲಿ ಶಿಕ್ಷಣ ಅಂತೂ ಉಚಿತವಾಗಿಯೇ ದೊರಕಬೇಕು. ಅದೇ ಥರ ಆರೋಗ್ಯಕ್ಕೆ ಉಚಿತ ವಿಮೆಯನ್ನು ಮಾಡಬೇಕು. ಈ ದಿಶೆಯಲ್ಲಿ ನಿಮ್ಮಲ್ಲಿ ಕೇಳೋ, ನಿಮ್ಮಲ್ಲಿ ಮಕ್ಕಳಿದ್ದಾರೆ, ಆದ ಕಾರಣ ಈ ಮಕ್ಕಳಿಗೆ ಏನಾದರೂ ಶಾಲೆಗೆ ಬರುವಾಗ ಏನಾದರೂ ಸಣ್ಣ ಪುಟ್ಟದು ಅವಘಡ ಏನಾದರೂ ಸಂಭವಿಸಲೇಬಾರದು, ಆದರೂ ಸಹಕರಿಸುವಂಥ ವಿಮೆ ಯೋಜನೆ ಏನಾದರೂ ಇದೆಯಾ?
ಏನು ಮಾಡಿಲ್ಲ ಸರ್, ವಿಮೆ ಯೋಜನೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಮಾಡೋಣ ಸರ್. ಆದರೆ ಮಕ್ಕಳಿಗೆ ನಾವು
ಗ್ರೂಪ್ ಇನ್ಸೂರೆನ್ಸ್ ಅಂತ ಸಿಸ್ಟಮ್ ಇದೆ. ಒಂದು ಮಗುವಿಗೆ 6 ರೂಪಾಯಿ 10 ರೂಪಾಯಿ ಕಟ್ಟಿದರೆ ಸಾಕು, ಈಗಿನ ಸಿಸ್ಟಮ್ ಇದೆ ಸರ್.
ಮಾಡಿ ಸರ್, ಅದ್ರ ಬಗ್ಗೆ ನಾನು ಚಿಂತನೆ ಮಾಡ್ತೀನಿ ಸರ್ ಅದ್ರ ಬಗ್ಗೆ.
ಭಾಳ ಸಂತೋಷ. ಮುಂಬರುವ ವರ್ಷಗಳಲ್ಲಿ ಮಾಡುವ ಒಂದು ಭರವಸೆ ನೀಡಿದ್ದೀರ. ದೇವರು ಒಳಿಗೆ ಆ ಶಕ್ತಿ ಮತ್ತು ಪ್ರೋತ್ಸಾಹವನ್ನು ಕೊಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಹಾಗೂ ಶಿಕ್ಷಣ ಪ್ರೇಮಿಗಳಿಗೆ, ಮಕ್ಕಳ ಪ್ರೇಮಿಗಳಿಗೆ, ಸರ್ಕಾರಕ್ಕೆ, ಎಲ್ಲರಿಗೂ ನೀವು ಏನಂತ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಾ?
ಇವತ್ತು ನಿಸರ್ಗವನ್ನು, ಪ್ರಕೃತಿಯನ್ನು ಅಭಿವೃದ್ಧಿಯ ಹೆಸರಲ್ಲಿ ಹಾಳು ಮಾಡ್ತಾ ಇದ್ದೀವಿ. ಒಂದು ಗಿಡದ ಹಿಂದೆ ಒಂದು ಪಕ್ಷಿ ಸಂಕುಲ ನಂಬಿರುತ್ತೆ, ಒಂದು ಮರಕ್ಕೂ ಒಂದು ಪಕ್ಷಿಗೂ ಭಾವನಾತ್ಮಕವಾದ ಸಂಬಂಧ ಹೊಂದಿರುತ್ತೆ. ಜೀವ ಜಗತ್ತಿನಲ್ಲಿ ಮನುಷ್ಯನಿಗೆ ಬದುಕಲಿಕ್ಕೆ ಎಷ್ಟು ಹಕ್ಕಿದೆಯೋ ಪ್ರಾಣಿಗಳಿಗೆ, ದುಂಬಿಗಳಿಗೆ, ಬಾವುಲಿಗಳಿಗೆ ಅಷ್ಟೇ ಹಕ್ಕಿದೆ. ಇವತ್ತು ಜೇನುಹುಳ ಸಂತತಿ ನಾಶ ಆದರೆ ಇಡೀ ಮಾನವ ಜನಾಂಗವೇ ನಾಶ ಆಗುತ್ತೆ. ಯಾಕಂದರೆ ಪರಾಗಸ್ಪರ್ಶ ಮಾಧ್ಯಮವಾಗಿ ಜೇನುಹುಳು ಕೆಲಸ ಮಾಡ್ತಾ ಇವೆ ಇವತ್ತು. ಅದಕ್ಕೆ ನಾನು ಹೇಳೋದು, ಇವೆಲ್ಲವೂ ಬದುಕಬೇಕು. ಈ ಜೀವ ಆಹಾರ ಸರಪಳಿಯಲ್ಲಿ ಯಾವುದೋ ಒಂದು ಚೈನ್ ಹೆಚ್ಚು ಕಡಿಮೆ ಆದರೂ ಕೂಡ ಇಡೀ ಜೀವ ಜಗತ್ತು ನಾಶ ಆಗುತ್ತೆ. ಅದರಿಂದ ನಮಗೆ ಬದುಕಲಿಕ್ಕೆ ಎಷ್ಟು ಹಕ್ಕಿದೆ, ಆ ಪ್ರಾಣಿಗಳಿಗೆ, ದುಂಬಿಗಳಿಗೆ, ಪಕ್ಷಿಗಳು ಕೂಡ ಅಷ್ಟೇ ಹಕ್ಕಿದೆ. ಅದರಿಂದ ಇವತ್ತು ಅವೆಲ್ಲ ಉಳಿಬೇಕು, ಮುಂದಿನ ತಲೆಮಾರಿಗೆ ಬಿಟ್ಟು ಹೋಗೋ ಕೆಲಸನ ನಾವೆಲ್ಲ ಮಾಡಬೇಕು ಅಂತ ಹೇಳ್ತಾ, ಅಭಿವೃದ್ಧಿ ಇವತ್ತು ಎಲ್ಲ ನಿಸರ್ಗವನ್ನು ಹಾಳು ಮಾಡ್ತಾ ಇದೆ. ಅಭಿವೃದ್ಧಿ ಪರಿಸರ ಎರಡೂ ಕೂಡ ಪೂರಕವಾಗಿ ನಡೆದರೆ ಮಾತ್ರ ಇಡೀ ಜಗತ್ತು ಬದುಕಕ್ಕೆ ಸಾಧ್ಯ. ಅದರಿಂದ ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು ನಡೀತಿರೋಂಥ ಮರಣ ಹೋಮಗಳನ್ನ ನಿಲ್ಲಬೇಕು ಅಂತ ಹೇಳೋಕೆ ಬಯಸ್ತೀನಿ. ನನ್ನ ಪ್ರೀತಿಯ ಎಲ್ಲ ಪರಿಸರದ ಬಗ್ಗೆ ಆಸಕ್ತಿ ಇರೋರ್ಗೆ ಹೇಳೋಕೆ ಬಯಸ್ತೀನಿ, ನಾವು ಕಡಿಯುವ ಸಂಸ್ಕೃತಿನ ಮಾಡಬಾರ್ದು, ಗಿಡ ನೆಡುವ ಸಂಸ್ಕೃತಿನ ಮಾಡಬೇಕು. ಊಟ ಹಾಕೋ ಮಕ್ಕಳಲ್ಲಿ ಕಡಿಯುವ ಸಂಸ್ಕೃತಿ ಬೇಡ, ಗಿಡ ನೆಡುವ ಸಂಸ್ಕೃತಿನ ಬೆಳೆಸೋಣ. ಮುಂದಿನ ತಲೆಮಾರಿಗೆ ಸುಂದರವಾದ ಜೀವ ಜಗತ್ತನ್ನು ಬಿಟ್ಟು ಹೋಗೋಣ. ಮುಂದಿನ ತಲೆಮಾರಿಗೆ ಸುಂದರವಾದ ಜೀವ ಜಗತ್ತನ್ನು ಬಿಟ್ಟು ಹೋಗೋಣ, ಸುಂದರವಾದ ಪ್ರಕೃತಿನ ಬಿಟ್ಟು ಹೋಗೋಣ, ಸುಂದರವಾದ ನಿಸರ್ಗವನ್ನು ಬಿಟ್ಟು ಹೋಗೋಣ, ಸುಂದರವಾದಂಥ ಈ ಜೀವ ಜಗತ್ತನ್ನು ಬಿಟ್ಟು ಹೋಗೋಣ. ಅದರಿಂದ ನಾವು ಮುಂದಿನ ತಲೆಮಾರಿಗೆ ಎಲ್ಲವನ್ನೂ ಬಿಡಬೇಕು ಅಂದರೆ ಕಡಿಯುವ ಸಂಸ್ಕೃತಿಯನ್ನು ನಿಲ್ಲಿಸೋಣ, ಗಿಡ ನೆಡುವ ಸಂಸ್ಕೃತಿನ ಮಕ್ಕಳು ಹುಟ್ಟಾಕೋಣ. ನಿಸರ್ಗದ ಬಗ್ಗೆ, ಪ್ರಕೃತಿಯ ಬಗ್ಗೆ ಅನ್ಯಾಯ ಆಗುತ್ತೆ ಅಂದಾಗ ಆ ಮಕ್ಕಳಲ್ಲಿ ಜನಪರ ಚಳವಳಿಯಾಗಿ ರೂಪುಗೊಳ್ಳುವಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ ಅಂತ ಹೇಳ್ತಾ, ನಮ್ಮ ನಿಸರ್ಗ ಎಲ್ಲವನ್ನ ಕೊಟ್ಟಿದೆ, ನಾವು ನಿಸರ್ಗಕ್ಕಾಗಿ ಏನಾದ್ರು ಕೊಡಬೇಕು ಅಂತ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವಿತ ಅವಧಿಯಲ್ಲಿ 200 ಮರಗಳನ್ನ ಮರಣ ಮಾಡ್ತಾನೆ. ಅವ್ನು ಹಾಕಿರೋ ಬಟ್ಟೆ ಇರ್ಬೋದು, ಮ್ಯಾಚ್ ಬಾಕ್ಸ್ ಇರ್ಬೋದು, ಪುಸ್ತಕ ಇರ್ಬೋದು, ಪೆನ್ ಇರ್ಬೋದು, ಎಲ್ಲವೂ ನಿಸರ್ಗದಿಂದ ಬಂದದು. 200 ಮರಗಳು ಕೊಟ್ಟಂತ ನಾವು ಅಟ್ಲೀಸ್ಟ್ 10 ಗಿಡಗಳನ್ನ ಹಾಕೋದು ಕೆಲಸ ನಾವು ಮಾಡೋಣ ಅಂತ ಹೇಳ್ತಾ, ನೀವೆಲ್ಲರ ಪ್ರೀತಿ ಈ ಜೀವ ಜಗತ್ತಿನ ಮೇಲೆ ಇರಬೇಕು, ಈ ನಿಸರ್ಗದ ಮೇಲೆ ಇರಬೇಕು. ನಿಸರ್ಗ ಉಳಿದ್ರೆ ನಾವೆಲ್ಲ ಉಳಿಯೋಕ್ಕೆ ಸಾಧ್ಯ ಅನ್ನೋ ಮಾತನ್ನು ಹೇಳ್ತಾ, ಕಡಿಯುವ ಸಂಸ್ಕೃತಿ ನಿಲ್ಲಿಸೋಣ, ಗಿಡ ನೆಡುವ ಸಂಸ್ಕೃತಿನ ಉಳಿಸಿ ಬೆಳೆಸೋಣ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೀನಿ. ನನ್ನ ಕರೆದು ಇವತ್ತು ಮಾತಾಡಿಸ್ಲಿಕ್ಕೆ ಅವಕಾಶ ಕೊಟ್ಟಂಥ ಗುರುಗಳಿಗೆ
ಸರ್, ಭಾಳ ಒಳ್ಳೆಯ ಮಾತನ್ನು ಆಡಿದ್ದೀರಿ.
ಸರ್ಗೆ ಸರ್ ಹೆಸರು ಸರ್?
ಹಾಂ, ವೆಂಕಟೇಶ್ ಬೆಂಡೆ ಸರ್, ವಾಹಿನಿಯವರು ಬೆಂಡೆ, ವೀರೇಶ್ವರ ಭಟ್ ಅಂತ,
ವೆಂಕಟೇಶ್ ಅವ್ರಿಗೆ ಸರ್ಗೆ, ನನ್ನ ಗುರುಗಳಿಗೆ ವೀರೇಶ್ವರ ಭಟ್ ಅವ್ರಿಗೆ, ನಮ್ಮ ಶ್ರವಣಬೆಳಗೊಳದಲ್ಲಿ ಅಂಬಿಕಾ ಕಾಲೇಜಲ್ಲಿ ಮುಖ್ಯೋಪಾಧ್ಯಾಯ ಕೆಲಸ ಮಾಡಿ ನೂರಾರು ಶಿಕ್ಷಕರನ್ನು ಬಿಟ್ಟು ಹೋಗಿದ್ದಾರೆ. ವೆಂಕಟೇಶ ಸರ್ ಅವರು ನಮ್ಮನ್ನು, ನಾನು ಯಾರೋ ಅವ್ರು ಯಾರೋ ಗೊತ್ತಿಲ್ಲ, ಆದರೆ ಒಂದು ಒಳ್ಳೆಯ ಉದ್ದೇಶದಿಂದ ಒಳ್ಳೆಯ ಭಾವನೆಗಳನ್ನ ಸಮಾಜಕ್ಕೆ ತಲುಪಿಸೋ ದೃಷ್ಟಿಯಿಂದ ಇವತ್ತು ನನಗೆ ಪರಿಚಯದವರು ಕೂಡ ಬಂದು ನನ್ನ ಇಂಟರ್ವ್ಯೂ ಮಾಡಿದ್ದಾರೆ. ನನಗೆ ತುಂಬ ಖುಷಿಯಾಯ್ತು ಸರ್. ಯಾಕೆಂದರೆ ಬದುಕು ಹುಟ್ಟು ಸಾವು ಆಕಸ್ಮಿಕ, ಆದರೆ ಈ ಹುಟ್ಟು ಸಾವಿನ ಮಧ್ಯೆ ನಮ್ಮ ಬದುಕಿನಲ್ಲಿ ಸಮಾಜಕ್ಕಾಗಿ, ಈ ಮಣ್ಣಿಗಾಗಿ, ಈ ನೆಲಕ್ಕಾಗಿ ನಾವು ಮಾಡೋಂಥ ಕೆಲಸಗಳು ಅಷ್ಟೇ ಉಳ್ಕೊಳತ್ವೆ. ಮತ್ತು ವೆಂಕಟೇಶ್ ಸರ್ ಸಾವಿರಾರು ಜನ ಪರಿಚಯಿಸ್ತಾ ಇದ್ದಾರೆ. ನಿಜವಾಗ್ಲೂ ನಿಮ್ಮ ಬದುಕು ಚೆನ್ನಾಗಲಿ ಸರ್, ಹಸನಾಗಲಿ. ಗುರುಗಳು ಅಷ್ಟೇ, ಅವ್ರು ಈ ವಯಸ್ಸಿನಲ್ಲೂ ಕೂಡ ಅವರೆಲ್ಲ ಇದರ ಪ್ರಯಾಣ ಮಾಡಿ ಇಂಥ ಕೆಲಸಗಳನ್ನ ಮಾಡ್ತಿರೋದು ನಿಜವಾಗ್ಲೂ ಸಮಾಜಕ್ಕೆ ಕೊಟ್ಟಂಥ ನಿಮ್ಮ ಕೊಡುಗೆ ಅವಿಸ್ಮರಣೀಯವಾಗಿರಲಿ. ನನ್ನ ಅಂತಃಕರಣದ ಒಳಗೆ ಸದಾ ಗೌರವವನ್ನು ಹೊಂದಿರುತ್ತೆ. Thank you sir, thank you, thank you sir.
ಭಾಳ ಒಳ್ಳೆಯ ಮಾತನ್ನು ಆಡಿದ್ದೀರಿ. ನಿಮ್ಮ ಈ ಆಶಯಕ್ಕೆ ಪೂರಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸ್ಪರ್ಧಿಸುವ ಇಚ್ಛೆಯುಳ್ಳ ನಾನು ಅಧ್ಯಕ್ಷನಾಗಿ ಆಯ್ಕೆಯಾದರೆ ಖಂಡಿತವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಮಕ್ಕಳ ಸಾಹಿತ್ಯವನ್ನು ಖಂಡಿತ ಸೇರಿಸಿಯೇ ಸೇರಿಸ್ತೇನೆ ಎಂಬ ಮಾತನ್ನು ಈ ಮೂಲಕ ಹೇಳುತ್ತಾ, ಪ್ರಕೃತಿ ಉಳಿಯಲಿ, ಮನುಕುಲ ಬೆಳಗಲಿ, ಸರ್ವರಿಗೂ ಸುಖವಾಗಲಿ, ಪರಿಸರ ಜಾಗೃತಿ ಆಗಲಿ ಎಂಬ ನಿಮ್ಮ ಈ ಸದುದ್ದೇಶದ ಮಾತಿಗೆ ನಮ್ಮ mangalore samachare ವಾಹಿನಿಯ ಪರವಾಗಿ ಅನಂತ ಅನಂತ ವಂದನೆಗಳು. ನಮಸ್ಕಾರ ಸರ್. ನಮಸ್ಕಾರ.
ಮನ್ ಕಿ ಬಾತ್ ಪ್ರಧಾನಮಂತ್ರಿಗಳದು ನನ್ನ ಹೆಸರು ಸೆಲೆಕ್ಷನ್ ಕಳಿಸಿದ್ದಾರೆ. ನನಗೆ ಇವಾದಲ್ಲಿ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ಅಥವಾ ಅವ್ರು ಮಾತಾಡೋದ್ರ ಬಗ್ಗೆ ಮಾತಾಡ್ತಾರೆ.
ಖಂಡಿತ.
Thank you sir. ನಂಗೆ ಮಾತಾಡೋಕೆ ಬರೋಲ್ಲ, ಮಾತು ಕಡಿಮೆ, ನಾವು ಕೆಲಸ ಮಾಡೋದು.
ಸರ್.
ಇದು ಅಷ್ಟೇ, ನನಗೆ ಒಂದು ಸಣ್ಣ ಶೆಡ್ ಇತ್ತು ಒಂದು ಮುಂಚೆ, ಹೊಡೆದಾಗ ನಾನೇ ಕಟ್ಟಿದ್ದೀನಿ ಇದನ್ನ.
ಹೌದಲ್ಲ,
ಕಲ್ಯಾಣ ಮಂಟಪ ಕಟ್ಟಿದೆ ಇಂಥ ಬೇಕಾದಷ್ಟು ಮಾಡಿದ್ವಿ ಬಿಡಿ.
ಅದೇ.
ನಾವು ಇಲ್ಲಿ.